ನಮಸ್ಕಾರ ಸ್ನೇಹಿತರೆ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ಕುಲುಮೆ ಅಂತ. ಇಲ್ಲಿ ನಮ್ಮ ಅಜ್ಜರು ಇಲ್ಲೇ ಕೆಲಸ ಮಾಡ್ತಿದ್ರು, ಕುಲುಮೆ ಕೆಲಸ. ವಿಶ್ವಕರ್ಮರ ಕುಲ ಕಸಬುಗಳಲ್ಲಿ ಕುಲುಮೆ ಕೆಲಸ ಒಂದು. ಅವಾಗೆಲ್ಲ ತಿದಿ ಅಂತ ಇರ್ತಿತ್ತು, ಅಂದರೆ ಅದನ್ನು ಜಗ್ಗಿದ್ರೆ ಮಾತ್ರ ಇಲ್ಲಿ ಅದರ ಮುಖಾಂತರ ಗಾಳಿ ಬರ್ತಿತ್ತು. ಸೊ ಅದರಲ್ಲಿ ಇದ್ಲೆ ಹಾಕಿ ಅದನ್ನು ಕಾಸಿ ಯಾವ ರೀತಿ ಒಂದು ಶೇಪ್ ಬೇಕು, ರೈತರಿಗೆ ಯೂಸ್ ಆಗುವಂಥ ವಸ್ತುಗಳನ್ನು ಅವರು ಇಲ್ಲಿ ನಮ್ಮ ಅಜ್ಜರು ತಯಾರು ಮಾಡ್ತಿದ್ರು. ಇವಾಗ ನಮ್ಮ ಅವರ ಮನೆಯಲ್ಲಿ ನಮ್ಮ ಮಾವರ ಆಗಿರ್ಬೋದು, ಹಾಗೆ ಅವರೆಲ್ಲ ಅಂದರೆ ಈ ರೈತರಿಗೆ ಯಾವ ರೀತಿ ವಸ್ತುಗಳು ಬೇಕೋ ಅದನ್ನು ಇಲ್ಲಿ ಅವರು ಮಾಡಿಕೊಡ್ತಾರೆ. ಅಂದರೆ ಇವಾಗಿನ ಆಧುನಿಕ ಒಂದು ತಂತ್ರಜ್ಞಾನದ ಯುಗದಲ್ಲಿ ಇವಾಗ ಉಪಕರಣಗಳು ಬೇರೆ ಬೇರೆ ಇವು ಬರ್ತಾ ಇದ್ದಾವೆ. ಬಟ್ ಈ ರೀತಿ ಕುಲುಮೆ ಕೆಲಸಗಳು ಇತ್ತೀಚೆಗೆ ಕಡಿಮೆ ಆಗ್ತಾಯಿದೆ. ಸೊ ಅವ್ರಿಗೆ ಈ ರೀತಿ ಒಂದು ಕೆಲಸಗಳನ್ನು ಕೊಡೋದ್ರಿಂದ ಅವರ ಒಂದು ಇನ್ನಷ್ಟು ಜೀವನೋಪಾಯನೂ ಹೆಚ್ಚಾಗುತ್ತೆ ಇಂಥದ್ರಲ್ಲಿ. ಯಾಕಂದರೆ ನಮ್ಮ ಕುಲ ಕಸುಬುಗಳನ್ನು ಸಹಿತ ಉಳಿತವಂತಲೇ ಹೇಳ್ಬೋದು. ಈ ಒಂದು ನಮ್ಮ ಭಾರತದಲ್ಲಿ ಕುಲ ಕಸುಬುಗಳಿಗೆ ಅದರದೇ ಆದಂತಹ ಒಂದು ಗತ್ತು ಗಮ್ಮತ್ತಿದೆ. ಯಾಕಂದರೆ ವಿಶ್ವಕರ್ಮರು ಸಹಿತ ಇಡೀ ವಿಶ್ವವನ್ನೇ ಕ್ರಿಯೇಷನ್ ಮಾಡಿದರು. ಹಾಗಾಗಿ ಯಾವುದೇ ಒಂದು ವಸ್ತು ತಯಾರಾಗಬೇಕಂದ್ರೆ ಕಾರಣಕರ್ತರು ಅವರಂತಲೇ ಹೇಳ್ಬೋದು. ಯಾಕಂದರೆ ಈ ರೀತಿ ಕುಲ ಕಸುಬುಗಳು ಇನ್ನಷ್ಟು ಉಳಿಲಿ ಹಾಗೆ ಬೆಳೀಲಿ ಅಂತ ನಮ್ಮ ಒಂದು Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ನ ಒಂದು ಆಶಯ. ಹಾಗೆ ಅವರಿಗೆ ಕುಲ ಕಸುಬುಗಳು ಯಾರು ಮಾಡ್ತಾರೆ ಅವ್ರಿಗೆಲ್ರಿಗೂ ಸಪೋರ್ಟ್ ಮಾಡಿ ಹಾಗೂ ಇನ್ನಷ್ಟು ಅವರಿಗೆ ಪ್ರೋತ್ಸಾಹ ನೀಡಿ ಅಂತ ನಾವು ಕೇಳ್ಕೊತೇವೆ. ನೋಡಿದ್ರಲ್ಲ ಕುಲುಮೆ ಯಾವ ರೀತಿ ಇದೆ ಅಂತ. ಇನ್ನೂ ಇದಕ್ಕಿಂತ ಹಿಂದೆ ಹಲವಾರು ಕುಲುಮೆಗಳು ಇದ್ವು. ಬಟ್ ಇವಾಗ ಆ ರೀತಿ ಒಂದು ತಂತ್ರಜ್ಞಾನ ಯೂಸ್ ಮಾಡಿಕೊಂಡು ಕುಲುಮೆಯನ್ನು ಕೆಲಸವನ್ನು ಮಾಡಲಾಗುತ್ತೆ. ಯಾಕಂದರೆ ಇವಾಗ ಹೇಗೆ ಅಪ್ಡೇಟ್ ಆಗಬೇಕು, ಸೊ ಹಾಗೆ ಅದನ್ನು ಅಪ್ಡೇಟನ್ನು ಮಾಡ್ಕೊತ ಹೋದರೆ ನಮ್ಮ ಒಂದು ಕುಲ ಕಸುಬುಗಳು ಉಳಿತವೆ ಮತ್ತು ಬೆಳಿತವೆ ಅಂತ ಅರ್ಥ.